ಬೆಂಗಳೂರಿನಲ್ಲಿ ಮುಂದುವರೆದಂಥ ಮಳೆ ಆರ್ಭಟ, ಮಳೆಯಿಂದಾಗಿ ವಾಹನ ಸವಾರರು ಪರದಾಡ್ತಿದ್ದಾರೆ. ರಾಜಧಾನಿ ಬೆಂಗಳೂರಿನಲ್ಲಿ ಮತ್ತೆ ಮಳೆ ಆರಂಭ ಆಗಿದೆ. ಬೆಂಗಳೂರಿನಲ್ಲಿ ಮಳೆಯ ಆರ್ಭಟ ಮುಂದುವರೆದಿರೋದ್ರಿಂದ ವಾಹನ ಸವಾರರು ಈಗ ಪರದಾಡ್ತಿದ್ದಾರೆ. ಕಾರ್ಪೊರೇಷನ್ ಸರ್ಕಲ್ನಲ್ಲಿ ಅವಾಂತರ, ಮ್ಯಾನ್ಹೋಲ್ ಇಂದ ಚಿಮ್ತಾ ಇದೆ ಮಳೆ ನೀರು. ಮಳೆಯಿಂದಾಗಿ ಹಲವೆಡೆ ಬೆಂಗಳೂರಿನ ಅನೇಕ ರಸ್ತೆಗಳಲ್ಲಿ ಈಗ ಟ್ರಾಫಿಕ್ ಜಾಮ್ ಇದೆ. ಮ್ಯಾನ್ಹೋಲ್ ಇಂದ ಕಾರ್ಪೊರೇಷನ್ ಸರ್ಕಲ್ ಬಳಿ ಅಲ್ಲಿ ನೀರು ಚಿಮ್ತಾ ಇರೋದು, ಮಳೆಯಿಂದಾಗಿ ಟ್ರಾಫಿಕ್ ಜಾಮ್ ಕೂಡ ಆಗ್ತಾ ಇದೆ. ಮಧ್ಯಾಹ್ನವೇ ಸಂಜೆ ರೀತಿಯಾದಂಥ ವಾತಾವರಣ ಇದೆ. ಸಂಚಾರ ದಟ್ಟಣೆಯಿಂದ ವಾಹನ ಸವಾರರೀಗ ಹೈರಾಣಾಗುವಂತಹ ಪರಿಸ್ಥಿತಿ. ಕಾರ್ಪೊರೇಷನ್ ಸರ್ಕಲ್ ಸುತ್ತಮುತ್ತ ಸದ್ಯಕ್ಕೆ ನೀರು ನಿಂತು ಸಮಸ್ಯೆ ಆಗ್ತಾ ಇದೆ. ಬೆಂಗಳೂರಿನ ಅನೇಕ ಪ್ರದೇಶಗಳೀಗ ಮಳೆಯಿಂದಾಗಿ ಸಮಸ್ಯೆಗೆ ತುತ್ತಾಗಿರೋದು. ಬೆಂಗಳೂರಿನಲ್ಲಿ ಈಗ ಮಳೆ ಮುಂದುವರೆದಿರೋದ್ರಿಂದ ಮಧ್ಯಾಹ್ನವೇ ಈಗ ಆಲ್ಮೋಸ್ಟ್ ಕಾರ್ಮೋಡ ಕವಿದಿದೆ, ಕತ್ತಲಿದೆ. ಸೊ ನೀವು ನೋಡ್ತಿರೋ ಹಾಗೆ ಈಗ ಮ್ಯಾನ್ಹೋಲಿಂದ ನೀರು ಹೊರಗಡೆ ಚಿಮ್ತಿರುವಂಥ ದೃಶ್ಯವನ್ನು ನೋಡ್ತಾ ಇದ್ದೀವಿ. ಇದು fengal ಚಂಡಮಾರುತದ ಎಫೆಕ್ಟ್ ಈಗ ರಾಜಧಾನಿ ಬೆಂಗಳೂರಲ್ಲಿ ಕಂಡುಬರ್ತಾ ಇರೋದು. ಶಾಂತಿನಗರ ಸೇರಿದ ಹಾಗೆ ಕಾರ್ಪೊರೇಷನ್ ಸರ್ಕಲ್, ಮೆಜೆಸ್ಟಿಕ್, ಮಲ್ಲೇಶ್ವರಂ ಈ ಎಲ್ಲ ಭಾಗದಲ್ಲೂ ಕೂಡ ಮಳೆ ಆಗ್ತಾ ಇದೆ. ಶಾಂತಿನಗರ ಬಸ್ ಸ್ಟ್ಯಾಂಡ್ನ ದೃಶ್ಯಗಳನ್ನು ನಾವೀಗ ನೋಡ್ತಾ ಇದ್ದೀವಿ. ಮತ್ತೊಂದು ಕಡೆ ಕಾರ್ಪೊರೇಷನ್ ಸರ್ಕಲ್ನಲ್ಲಿ ನೀರು ಮ್ಯಾನ್ಹೋಲಿಂದ ಹೊರಚಿಮ್ತಿರುವಂತಹ ದೃಶ್ಯ. ಸೊ bengaluru ಸೇರಿದ ಹಾಗೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ, ಮೈಸೂರು, ಮಂಡ್ಯ ಇಲ್ಲೂ ಕೂಡ ಮಳೆ ಆಗ್ತಿದೆ. ಆದರೆ ಬೆಂಗಳೂರಿನಲ್ಲಿ ಸದ್ಯಕ್ಕೆ ನಾವು ದೃಶ್ಯದಲ್ಲಿ ನೋಡ್ತಿರೋ ಹಾಗೆ ಮಳೆ ಹೆಚ್ಚಾಗಿರುವ ಕಾರಣ ವಾಹನ ಸವಾರರಿಗೆ ತೊಂದರೆ ಆಗ್ತಾ ಇದೆ. ಬೆಳಗ್ಗೆ ತುಂತುರು ಮಳೆ ಇತ್ತು, ಆದರೆ ಈಗ ಮಳೆ ಪ್ರಮಾಣ ಸ್ವಲ್ಪ ಜಾಸ್ತಿ ಆಗ್ತಿದೆ ಮಧ್ಯಾಹ್ನದ ನಂತರ. ಅದು ಕೂಡ ಈಗ ಶಾಲೆ ಬಿಡುವ ಸಮಯ ಆಗಿರೋದ್ರಿಂದ ಬೆಂಗಳೂರಲ್ಲಿ ರಜೆ ಕೂಡ ಘೋಷಣೆ ಮಾಡಲಿಲ್ಲ. ಇವತ್ತು ಒತ್ತಾಯ ಇತ್ತು ಶಾಲಾ ಕಾಲೇಜುಗಳಿಗೆ ಇವತ್ತೊಂದು ದಿನ ರಜೆ ಕೊಡಬೇಕು ಅಂತ. ಆದರೆ ಈಗ ಶಾಲೆ ಬಿಡುವಂಥ ಸಮಯ 3 ಗಂಟೆ ಈಗ 4 ಗಂಟೆ ಆಗ್ತಿರೋದ್ರಿಂದ ಆಲ್ಮೋಸ್ಟ್ ಇನ್ನು 3ರಿಂದ 4, 4:30ಗೆ ಬಹುತೇಕ ಶಾಲೆಗಳು ಈಗ ಬಿಡುವಂಥ ಸಮಯ ಆಗಿರೋದ್ರಿಂದ ಸ್ವಲ್ಪ ಸಮಸ್ಯೆ ಆಗ್ಬೋದು. ಇನ್ನು ಭಾಳಷ್ಟು ಮಂದಿ ಈಗ ಛತ್ರಿಯ ಮೊರೆ ಹೋಗಿದ್ದಾರೆ, ರೈನ್ ಕೋಟ್ಗಳ ಮೊರೆ ಹೋಗಿರೋದು. ಸೊ ಟ್ರಾಫಿಕ್ ಜಾಮ್ ಸಹಜವಾಗಿರುತ್ತೆ. ಅದರಲ್ಲೂ ಈ ಡೆಲಿವರಿ ಬಾಯ್ಸ್ ನಾವೀಗ ದೃಶ್ಯದಲ್ಲೇ ನೋಡ್ತಿದ್ದೀವಿ, ಅವ್ರಿಗೆಲ್ಲ ಭಾಳ ಸಮಸ್ಯೆ, ಆನ್ ಟೈಮ್ ರೀಚ್ ಮಾಡಿಸೋಕ್ಕಾಗಲ್ಲ. ಹಾಗೆ ಮಧ್ಯಾಹ್ನದ ನಂತರ ಡ್ಯೂಟಿ ಬಿಟ್ಟು ಮನೆಗೆ ಹೋಗುವಂಥವ್ರು ಅಥವಾ ಸೆಕೆಂಡ್ ಶಿಫ್ಟಿಗೆ ಅಂತ ಡ್ಯೂಟಿ ಹೋಗುವಂಥವ್ರು, ಸೊ ಅವರೆಲ್ಲರಿಗೂ ಕೂಡ ಒಂದಷ್ಟು ಸಮಸ್ಯೆ ಉಂಟಾಗುತ್ತೆ. ಹಾಗೆ ಒಂದಷ್ಟು ಅಂಗಡಿಯವರು ಮಧ್ಯಾಹ್ನ ಊಟಕ್ಕೆ ಅಂತ ಹೋಗಿ ಮನೆಗೆ ಹೋಗಿ ವಾಪಸ್ ಬರುವಾಗ ಇದೆಲ್ಲವೂ ಕೂಡ ಸಮಸ್ಯೆ ಆಗ್ತಾ ಇದೆ ಈಗ. ಸೊ ರಾಜಧಾನಿ ಬೆಂಗಳೂರಿನ ದೃಶ್ಯಗಳನ್ನು ನಾವೀಗ ನೋಡ್ತಾ ಇದ್ದೀವಿ. ಹೇಗೆ ಒಂದು ಕಡೆ ಮೈ ಕೊರೆಯುವ ಚಳಿ, ಹಾಗೆ ಮಳೆ, ಜೊತೆಗೆ ಶೀತ ಗಾಳಿ ಕೂಡ ಬೀಸ್ತಾ ಇದೆ ಬೆಂಗಳೂರಲ್ಲಿ. ಸೊ ಆರೋಗ್ಯ ಸಮಸ್ಯೆಗಳು ಕೂಡ ಉಂಟಾಗುವಂಥ ಸಾಧ್ಯತೆಗಳು ದಟ್ಟವಾಗಿದೆ. ಸೊ ರಾಜಧಾನಿ ಬೆಂಗಳೂರಿನ ದೃಶ್ಯಗಳನ್ನು ನಾವೀಗ ನೋಡ್ತಾ ಇದ್ದೀವಿ. ಕಾರ್ಪೊರೇಷನ್ ಸರ್ಕಲ್, ಶಾಂತಿನಗರ ಮುಂತಾದ ಕಡೆ ಈಗ ಕಂಪ್ಲೀಟ್ ಆಗಿ ಮೋಡ ಕವಿದ ವಾತಾವರಣ ಇತ್ತು. ಈಗ ಮಧ್ಯಾಹ್ನದ ನಂತರ ಮಳೆ ಜೋರಾಗಿದೆ.